ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ನನ್ನ ಮಕ್ಕಳು ಸೇರ್ಕೊಂಡು ಸಾಮಾನು ಹಾಕ್ತಾವ್ರ ನೋಡ್ರಿ. ಅವ್ನು ದೊಡ್ಡ ಇವ್ನು ನಂಬ್ಕೊಂಡು ಅವನು, ಅವ್ನು ನಂಬ್ಕೊಂಡು ಇವನು. ದಾ ನೋಡ್ರಪ್ಪ ಇವ್ರು ಮಾಡೋ ವ್ಯವಸ್ಥೆನ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತ.
ನಿಮ್ ಚಡ್ಡಿ ನೋಡಿ ಸಾಕು, ಸೇಮ್ ಹಲ್ಕ್ ನೋಡ್ದಂಗೆ ಆಗತ್ತೆ, ಹಲ್ಕ್.
ಇನ್ನು ಏನೋ ಬೇಕಣ್ಣ, ಇದು ಸರಿಯಾಗ್ಲಿಲ್ವೇ? ಇಲ್ಲ ಬೇಕು.
ಆಯ್ತು, ಚಡ್ಡಿ ನೋಡ್ರಿ ಸಾಕು ಹೆಂಗೈತಿ, ಸೇಮ್ ಹಲ್ಕ್ ಹಲ್ಕ್ ಇದ್ದಂಗೆ ನನ್ಗಪ್ಪ ನನ್ನ ಮಗ. ಭಟ್ರು ಭಟ್ರು ಕೆಲ್ಸಕ್ಕೆ ಬಂದಾರೋ ಸಾಮೆ ನೋಡಕ್ ಬಂದಾರೋ ಒಂದು ಗೊತ್ತಾಗ್ತಿಲ್ಲ.
ಇಂಥ ಜನ ಎಲ್ಲಿ ಸಿಗ್ತಾರೆ ನಿಮ್ಗೆ? ಹೊಡಿರಿ ಚಪ್ಪಾಳೆ ಹೊಡಿರಿ, ಇದು ನಮ್ ದೇಶ ಅಂದ್ರೆ.
ಅಲ್ಲಿ ಹಾಕ್ಸದಾ ಈ ಪಲಾವ್ ಎಷ್ಟಿದ್ರೆ ರೆಡಿ ಆಗ್ತದೆ. ನೀವು ಭಟ್ರು ಏನ್ ಸ್ವಾಮಿ ನೋಡ್ಯಾರ ಒಂದು ಗೊತ್ತಾಗ್ತಿಲ್ಲಪ್ಪ ಈಗ ನನಗೆ.
ಇಲ್ಲ ಕಬ್ಬಣ ಕಟ್ ಬರೋಣ ಬರುತ್ತೆ.
ಏನ್ ಮಾಡ್ತಾರೋ ಗೊತ್ತಿಲ್ಲ, ಒಟ್ಟು ಪಲಾವ್ ರೆಡಿ ಮಾಡ್ತಾರಷ್ಟೇ. ತುಪ್ಪ, ಬಿಸಿ ಬಿಸಿ ತುಪ್ಪ. ಏನ್ರಿ ಭಟ್ರೆ, ಪಲಾವ್ ರೆಡಿ ಆಗತ್ತೆ? ರೆಡಿ ಆಗತ್ತೆ,
ಸಾಮಾನು ಹಾಕೊಟ್ರೆ ನಾನು ಎಷ್ಟೊತ್ತು
ರೆಡಿ ಮಾಡ್ತಾರ ಮಾಡ್ತಾರ. ಊಟದ ಟೈಮಿಗೆ ಕರೆಕ್ಟಾಗಿ ಎಲ್ಲಾರು ಬಂದ.
ಅಷ್ಟೇ.